ಚಿನ್ನದ ನಾಣ್ಯದ ಆಸೆಯನ್ನ ತೋರಿಸಿ ಐವತ್ನಾಲ್ಕು ಲಕ್ಷ ರೂಪಾಯಿ ವಂಚಿಸಿರುವಂತಹ ಪ್ರಕರಣ ಜುಲೈ ಐದು ಮಧ್ಯಾಹ್ನ ಎರಡು ಗಂಟೆಗೆ ಬೆಳಕಿಗೆ ಬಂದಿದೆ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಸಾಸಲು ಹಳ್ಳದ ಸಮೀಪದಲ್ಲಿ ಈ ಒಂದು ಘಟನೆ ನಡೆದಿದೆ. ಮನೆಯ ಬುನಾದಿ ತೆಗೆಯುವ ಸಂದರ್ಭದಲ್ಲಿ ಆರು ಕೆಜಿಯಷ್ಟು ಚಿನ್ನದ ನಾಣ್ಯಗಳು ಸಿಕ್ಕಿವೆ ಎಂದು ರಮೇಶ್ ಎಂಬ ವ್ಯಕ್ತಿ ಹೈದರಾಬಾದ್ ಮೂಲದ ಜಗದೀಶ್ಗೆ ಫೋನ್ ಕರೆ ಮಾಡಿದ್ದ. ಇದೇ ಸಂದರ್ಭದಲ್ಲಿ ಚಿನ್ನದ ನಾಣ್ಯಗಳ ಆಸೆಗೆ ಬಿದ್ದಿದ್ದ ಹೈದರಾಬಾದ್ ಹೈದರಾಬಾದ್ ಮೂಲದ ಜಗದೀಶ್ ಮತ್ತು ದುರ್ಗಾ ಪ್ರಸಾದ್ ಎಂಬ ಇಬ್ಬರು ವ್ಯಕ್ತಿಗಳು ಐವತ್ನಾಲ್ಕು ಲಕ್ಷ ರೂಪಾಯಿ ನಗದು ಹಣವನ್ನು ತಂದಿದ್ದರು. ಈ ಸಂದರ್ಭದಲ್ಲಿ ಐವತ್ನಾಲ್ಕು ಲಕ್ಷ ಹಣವನ್ನು ಪಡೆದಿದ್ದ ಸುರೇಶ್ ಮತ್ತು ಆತನ ಸಹಚರರು ವಂಚಿಸಿ ಎಸ್ಕೇಪ್ ಆಗಿದ್ದಾರೆ. ಚಿನ್ನದ ಆಸೆಗೆ ಬಿದ್ದು ಚಿತ್ರದುರ್ಗಕ್ಕೆ ಬಂದಿದ್ದ ಹೈದರಾಬಾದ್ ಮೂಲದ ದುರ್ಗಾ ಪ್ರಸಾದ್ ಮತ್ತು ಜಗದೀಶ್ ಚಿ ಹಣವನ್ನ ಕಳೆದುಕೊಂಡಿದ್ದಾರೆ. ಇದೀಗ ಚಿಕ್ಕಜಾಜೂರು ಪೊಲೀಸ್ ಠಾಣೆಯಲ್ಲಿ ಐಪಿಸಿ ಫೋರ್ ಟ್ವೆಂಟಿ ಅಡಿಯಲ್ಲಿ ಕೇಸ್ ಕೂಡ ದಾಖಲಿಸಿದ್ದು, ಈ ಒಂದು ವಂಚನೆಗೆ ಒಳಗಾದವರು ಈಗಾಗಲೇ ಪ್ರಕರಣವನ್ನ ದಾಖಲಿಸಿದ್ದಾರೆ. ಅಷ್ಟೇ ಅಲ್ಲದೆ, ವಂಚಿಸಿ ಎಸ್ಕೇಪ್ ಆಗಿರುವ ಗ್ಯಾಂಗ್ ಎಡೆಮುರಿ ಕಟ್ಟಲು ಚಿಕ್ಕಜಾಜೂರು ಪೊಲೀಸರು ಕೂಡ ಈಗಾಗಲೇ ಬಲೆ ಬೀಸಿದ್ದಾರೆ.